ನಿಂತ್ಕೊಳ್ಳೆ. ಎಲ್ಲೋಗಿದ್ದೆ ಎಲ್ಲೋಗಿದ್ದೆ? ಹಾಂ, ಎಲ್ಲ ಆಟಗಳಾಡ್ತಾ ಇದ್ದೀರಾ ನನ್ನ ಹತ್ರ? ಆಟಗಳಾಡ್ತಾ ಇದ್ದೀರಾ?
ಪಾಪ, ನಾನು ಹೇಳಿದ್ನಲ್ಲ ಪಾಪ ರೇಷನ್ ತಗೊಂಬರಕ್ಕೆ ಅಂತ.
ರೇಷನ್ ತಗೊಂಬರಕ್ಕೆ ನೀನು ಯಾವ ಕಾಲದಾಗ ಹೋಗಿದ್ದಮ್ಮ ರೇಷನ್ ತಗೊಂಬರಕ್ಕೆ? ಹಾಂ, ಎಲ್ಲಿಗೆ ಹೋಗಿದ್ದೆ ಎಲ್ಲಿಗೆ ಹೋಗಿದ್ದೆ ಅಂತ ಕೇಳ್ತಾ ಇರೋದು. ಆ ರಾಮನ ಜೊತೆಗೆ ಏನೋ ಹೋಗಿದ್ದೆ ಹಿಂಗೆ?
ಇಲ್ಲ ಪಾಪ, ರಾಮು ಏನೋ ನನಗೆ ಗೊತ್ತಿಲ್ಲ ಪಾಪ, ತಾತನ ಜೊತೆ ಹೋಗಿದ್ದೆ ಅಷ್ಟೇ, ಪಟಾಕಿ ತಗೊಂಬರೋಣ ಅಂತ.
ಎಲ್ಲಿ ಪಟಾಕಿ?
ತಾಂತಳ ತೋತಾಡಂತೆ ಬಿಡು. ಹ್ಞೂ, ಪತ್ತಾತಿಳು ನಮ್ಮ ಲಪ್ಪನ ಮೂತಾಗಿ ಇಕ್ಕವನಂತೆ, ತಾಂತಳ ತೋತಾಡಂತೆ.
ನೀ ಮಾತಾಡ್ಕೊಂಡು ಮಧ್ಯ ಬಾಯಿ ಮುಚ್ಕೊಂಡಿರ್ಬೇಕು ನೀನು. ನೋಡ್ ಕಾರುಣ್ಯ, ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ರಾಮುಗ ನಿನ್ನ ಕೊಟ್ಟು ಮದುವೆ ಮಾಡೋಕೆ ನಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ಲ.
ಯಾಕೆ ಪಾಪ, ಯಾಕೆ ಇಷ್ಟ ಇಲ್ಲ? ಯಾಕೆ ಇಷ್ಟ ಇಲ್ಲ ಪಾಪ? ನೀವು ಹೇಳ್ದಂಗೆಲ್ಲ ಆಗಲ್ಲ ಪಾಪ, ರಾಮುನೇ ನನ್ನ ಮದುವೆ ಆಗೋದು.
ಮುಚ್ಚು ಬಾಯಿ, ಮಾತಾಡ್ಕುದು. ನಾನು ಆವತ್ತೇ ಹೇಳಿದ್ದೀನಿ ರಾಮು ಕೊಟ್ಟು ಮದುವೆ ಮಾಡಲ್ಲ ಅಂತ. ನಿಮ್ಮ ತಾತನು ನನಗೆ ಭಾಷೆ ಕೊಟ್ಟವನೆ, ನಾನು ಮದುವೆ ಮಾಡ್ಸಲ್ಲ ಅಂತ.
ಅದೇ ಅದೇ ನಮ್ಮ ಲಪ್ಪನ ಮದುವೆ ಮಾಡ್ಸಲ್ಲ ಅಂತ ಹೇಳವನೆ. ಊನಗು ಊನಗು. ಹ್ಞೂ, ನಾಮೂನು ಮದುವೆ ಮಾಡ್ಸಲ್ಲ, ನಮ್ಮ ಲಪ್ಪನು ಮದುವೆ ಮಾಡ್ಸಲ್ಲ ಅಂತ ತಾನೇ ಹೇಳಿರೋದು. ಹಾ,
ಹ್ಞೂ, ಅವತ್ತು ಹೇಳಿದ್ರಲ್ಲ ನಿಮ್ಮ ಅಪ್ಪನೂ ಅವನಿಬ್ರು.
ಅದೇ ಅದೇ. ಹ್ಮ್ ಲೇ, ನಿಮ್ಮ ಲಪ್ಪನಾದಂಗೆ ಕೇಳ ನೀನು. ಹ್ಞೂ, ನಮ್ಮ ಲಪ್ಪನ ಲಾಮು ಜೊತೆಗ ಮದುವೆ ಮಾಡ್ಸಲ್ಲ, ಅವನು ಅಚ್ಚೆ ಮದುವೆ ಮಾಡ್ಸಲ್ಲ. ಹ್ಞೂ.
ಅಲ್ಲ ಪಾಪ, ಯಾಕೆ ಪಾಪ, ರಾಮುಗೆ ಏನು ಕಡಿಮೆ ಆಗೈತೆ ಪಾಪ?
ಅದೆಲ್ಲ ಬೇಕಾಗಿಲ್ಲ, ಬೇಕಾಗಿಲ್ಲ ಅದೆಲ್ಲ ನಿನ್ನ ಹತ್ರ.
ಇಲ್ಲ ಪಾಪ, ಕಾರಣ ಹೇಳು ಪಾಪ.
ನಿಮ್ಮ ಮಾವನು ಪೆದ್ನು, ನಿಮ್ಮ ಅಮ್ಮನು ಪೆದ್ಲು, ಇನ್ನು ನಿಮ್ಮ ಕುಟ್ಟೋ ಮಕ್ಕಳು ಪೆದ್ರಾಗಿ ಹುಟ್ಬೇಕಾ? ಅದನ್ನ ನೀವು ಕಣ್ಣಾಗ ನೋಡ್ಬೇಕಾ? ಬೇಕಾ ನಮ್ಗಿದೆಲ್ಲ ನೀನು?
ನೋಡು ಪಾಪ, ನಮ್ಮ ಮನೆಯೊಳಗೆ ಏನು ಬರ್ತಿದ್ರೆ ಅದಾತೈತೆ ಆಯ್ತಾ? ನಾವು ಯಾರು ಏನೇ ಬೇಡ ಅಂತಂದ್ರೂ ನಡಿಬೇಕಾಗಿರೋದು ನಡೆದೇ ನಡೀತೈತೆ. ನಾವು ಎಷ್ಟೇ ಬಡ್ಕೊಂಡ್ರು ಅಷ್ಟೇ, ಎಷ್ಟೇ ಸತ್ರು ಅಷ್ಟೇ.
ನೋಡು, ಅದೆಲ್ಲ ಕಂತೆ ಪುರಾಣ ನೀನು ನನಗೆ ಹೇಳ್ಬೇಕಾಗಿಲ್ಲ. ಬಾಯಿ ಮುಚ್ಕೊಂಡಿರ್ಬೇಕು.
ಎತ್ತರಿ ನೀನು ವಾಯ ನೀನು ನಾಮನ್ ಜೊತೆಗ ಮದುವೆ ಆದರ ನೀನು ಓ ನೀನು. ಹ್ಞೂ.
ಪಾಪ, ನಾನೊಂದು ಮಾತು ಹೇಳ್ತೀನಿ ಪಾಪ, ಹಣೆ ಬರೋಣ ನಂಬೋಳು ನಾನು. ನನ್ನ ನಡವಳಿಗೆ ರಾಮುನೇ ನನ್ನ ಗಂಡ ಆಗಬೇಕು, ನಾನೇ ಅವನಿಗೆ ಹೆಂಡತಿ ಆಗಬೇಕು ಅಂತ ಬರ್ತಿದ್ರೆ ಅದನ್ನು ತಪ್ಸೋಕ್ಕೆ ಯಾರಿಂದನೂ ಆಗಲ್ಲ ಪಾಪ, ಆಯ್ತಾ? ಬರ್ತಿರೋ ಬ್ರಹ್ಮನಿಂದನೇ ತಪ್ಸೋಕ್ಕಾಗಲ್ಲಂತೆ, ಇನ್ನು ನರಮನುಷ್ಯರು ನಾವ್ಯಾರು ಪಾಪ? ಹಣೆ ಒಳಗೆ ಬರ್ದಂಗೆ ಆಗೋಗ್ಲಿ ಆಯ್ತಾ?
ನೋಡು, ಅದೆಲ್ಲ ಕತೆ ಬೇಕಾಗಿಲ್ಲ. ಹಣೆ ಬರ್ಗಳು ಗಿಣೆ ಬರ್ಗಳು ಅವೇನೂ ಇಲ್ಲ, ಎಲ್ಲ ನಮ್ಮ ಮನಸ್ಸಿಗೆ ಅಷ್ಟೇ. ಸುಮ್ಮನೆ ನೀನು ಎಷ್ಟು ಕೆಲಸ ಎಷ್ಟೋ ಅಷ್ಟು ನೋಡ್ಕೊ. ಅವ್ರ ಮನೆಗೆ ಹೋಗೋದಾಗ್ಲಿ ಅವನ ಜೊತೆಗೆ ಮಾತಾಡೋದಾಗ್ಲಿ ಮಾಡಿದ್ವಿ ಅಂದರೆ ಚೆನ್ನಾಗಿರಲ್ಲ.
ಅಯ್ಯೋ, ಇವಾಗ ನಮ್ಮ ಲಪ್ಪನ ಜೊತೆಗ ಹೋಗಿರ್ದು ಅಂತ ಹೇಳಿ ತಾನೆ?
ಮುಂದೆ ಹೋಗ್ಬಾರ್ದು ಅಂತ ಹೇಳ್ತಾ ಇರೋದು ನಾನು.
ಹ್ಞೂ, ಮುಂದೆ ಮುಂದೆ ಹ್ಞೂ, ಮುಂದೆ ಹೋಗಬೇಡ, ಹಿಂದೆ ಹೋಯೆ.
ಸರಿ ಪಾಪ, ಆಯಿತು.
ನಿಂತೇನೋ ಬಂದಿರೋನೆ ನಿಮ್ಮ ಮಾತ ಮುಚ್ಚೋದ ಯಾಕ ಇಂತಾಯ್ತಾ ಇದೆಯಾ? ನಮ್ಮ ನಾಮುಕಿನ ಒಳ್ಳೆ ಗನ್ನು ಬೇಕಾ ನನಗ? ಅವನು ಎಷ್ಟು ಜನ ಅವ್ನು ನೋರ ಹೆಂಗವನೆ, ಉತ್ತ ಮಕ್ಕಳು ಎತ್ತು ತೆಳಾಗಿ ಮುಡು ಮುಟ್ಟಾಗಿ ಬೊಮ್ಮೆಲಿ ಉತ್ತದಂದು ಉತ್ತದವೋ ಬಾಯಿ ಮುತ್ತಂದಿಡೋ ನೀನು.
ಬಾಯಿ ಮುಚ್ಚಬೇಕು ನೀನು. ನನ್ನ ಮಗಳನ್ನ ನಾನೆಲ್ಲ ಬೆಂಗಳೂರಕ್ಕೆ ಒಳ್ಳೆ ಕೆಲಸ ಆಗಿರೋನ್ ಕೊಟ್ಟು ಮದುವೆ ಮಾಡ್ತೀನಿ.
ಅವನು ಇವಾಗ ಪಡಿಚೆ ಬರ್ತಾನೆ ಪಡಿಚೆ. ಹ್ಞೂ, ಪಾಡಿನಾಗ ಇನ್ನಿ ಬನ್ನವನ ಅವನು. ಹ್ಞೂ.
ಅದಕ್ಕೆ ನಾವೇನು ಮಾಡಬೇಕು?
ಬಾಯ್ ಬರ್ಕೊಂಡ್ ಚಾಯಿ.
ಎಲ್ಲಿ ಹೋಗಿದ್ಲು? ಹಾಂ, ಎಷ್ಟು ದಿನ ಅಂತ ಮುಚ್ಚಿಕೊಂಡಿರ್ತಾಳೆ? ಒಂದಲ್ಲ ಒಂದು ದಿವಸ ತಿಳಿತದ ಬಿಡು.
ಲೇ ಸರಸ್ವತಿ, ಸರಸ್ವತಿ,
ಈ ಅಮ್ಮನ್ಕೇನು ಮಾಡೋಕ್ಕೇನು ಬೇರೆ ಕೆಲಸ ಇಲ್ಲ, ಯಾವಾಗಲೂ ಸರಸ್ವತಿ ಸರಸ್ವತಿ ಅಂತ ಬುಡ್ಕೊಂತ ಇರ್ತಾಳೆ.
ಸರಸ್ವತಿ,
ಓ, ಏನಮ್ಮ ದಯ್ಯಮ್ಮ?
ಲೇ ಬಾರ್ಲೇ ಇಲ್ಲೇ, ಬಾರ ಇಲ್ಲೇ.
ಅಯ್ಯೋ, ಇದು ಬೊಮ್ಮೆ ಅಲ್ಲ. ನೋಡಿ, ಕಣ್ಣಲ್ಲೆಲ್ಲ ಬಿತ್ತದ ಬಾಯೆಲ್ಲ ಆತ ಇದಕ್ಕ. ಓ, ಬತ್ತು ಬಿತ್ತದೆ ಬತ್ತು. ಲೇ, ಬರ ಇಲ್ಲಿ, ಹೋಗ್ತೀನಿ ನಾನು, ಹೋಗ್ತೀನಿ ನಾನು. ನಾವು, ನಾವು, ನಾವು. ಎಮ್ಮುತ್ತಲ ಬಾಯ ಮುತ್ತ. ಓ, ಮುತ್ತ ಬಾಯಿ. ದದೋ ಲಾಲಿ ಮುದ್ದು ತಂದ. ದದೋ ಲಾಲಿ ಮುದ್ದು ತಂದ ಪಾಪತ್ತಿ ಮಕಲ ಮಕಲ. ಲೇ ಲೌರಿ. ಇವಳೊಬ್ಬಳ ಬಾಳುಳು ಲೌರಿ ಲೌರಿ ಅಂತ. ಲೇ, ನನ್ನ ಹೆಸರು ತೌರಿನೇ. ಆ ಪಾಪನ ಆಟ ಆಡ್ತಾ ಇದೀಯಾನೇ? ಹೂನೇ, ಆಟ ಆಡ್ತಾ ಇದೀನಿ ನಾನು. ಇವನನ್ನ ಬೊಮ್ಮೆ ಅನ್ಕೊಂಬಿಟ್ಟಿನಿ ನೋಡು ನಾನು. ಬಾ, ಆಟ ಆಡ್ತು ಬಾ. ಲೇ ಪಾಪ, ನಂಕ ಇಲ್ಲೇ ಇರಕ ಬೆದಾಡೆ ಲೌರಿ. ಆ ಇವ್ಳು ಯಾವಳು ಲೌರಿ ಲೌರಿ ಅಂತಲೇ? ನನ್ನ ಹೆಸರು ತೌರಿನೇ. ಯಾಕ ಬೆದಾಳು? ತಾನು ಕಾಪಕ ಬಂದಿದ್ದಾಳೆ ನಂಕ ತಾನು ನೋಡಕ್ಕೂ ನಾನು. ಹೋಗು, ನೋಡ್ಕೊಂಡ್ ಹೋಗು, ಅವಳು ಎಲ್ಲವಳೆ ಅಂತ ಅವ್ಳ ಮನೆಗೆ ಹೋಗಿ. ಅವಳ ಮನೆ ಎಲ್ಲೆಲ್ಲ ನಂಕ ಗೊತ್ತಿಲ್ಲ. ಹಂಗಡ ಬಾಯಿ ಮುತ್ತ ಬಿತ್ತಿಡು. ಹ್ಮ್ ಬಾಯಿ ಮುತ್ತಂದ ಮಗುನ ಆಟ. ಹ್ಮ್
ಲೇ ಆಡ್ಸ್ಕೊಂಡೋದ್ರೆ ಎತ್ಕೊಂಡೋಗಿ ಡ್ರಮ್ಮಕ್ಕೆ ಹಾಕಿರ್ತಾರಲ್ಲ ಸೌಡಿ.
ಇಲ್ಲ ಹೋಗಮ್ಮ, ನಿನ್ ಮೋದಿದೇನೆ ದಮ್ಮಕ್ಕ ಹಾಕಲ್ಲ, ನೋಡ್ಕೊಂತೀನಿ. ಹ್ಮ್, ಅದು ಬೊಮ್ಮೆ ಅಂತ ಅನ್ಕೊಂಡು ಹಾಕಿಡೋದು ನಾನು. ನೋಡ್ಕೊಂತೀನಿ ಹೋಗು, ಕಡೆತ್ತಾಕಿ. ನೀನ್ಯಾಕ ಹಂಗಚ್ಚಿಯ?
ಓ ಹುಷಾರಾಗಿ ಆಡ್ಸ್ಕೊಳ್ರಿ ಇಬ್ರು.
ಹ್ಮ್, ಆತು ಬಿಡು, ಏನ್ ತತ್ತೀಯ?
ನಾಳೆ ಎರಡು ಕಜ್ಜಾಯ ಕೊಡ್ತೀನಿ ನಿಂಕ.
ಹ್ಮ್, ತತ್ತಾಳ ನೀ ಹಚ್ಚಿನು ನಂಕ ಬೋರ.
ಬೋಲು ಬಿತ್ರಿ ನೀನು.
ಹ್ಮ್ ಲಾಲಿ ಲಾಲಿ ದೋ, ತುತು ಮಾಡಾದೋ, ಲಾಲಿ ಮುತ್ತು ಬಂದಾಳ. ಪತಳಲೆ ಪತಳ. ಓ, ನಿನ್ ತಾರುನಿ ಬೇರೆ ಬತ್ತಳಣ, ಪತಳಲೆ ಪತ, ಪತ. ಲೇ, ನನ್ ಯಾಕ ನಿನ್ ತಿತ್ತಿ ಬತ್ತಾಳಲೆ? ಅಲ್ಲೆಲ್ಲ ಹೋಯ್ ಮುಕ್ಕ ಹೋಗು. ಹ್ಮ್, ಮುಕ್ಕಂದ? ಹ್ಮ್, ಅಂದೆ ಮುತ್ತ. ಅವಳು ತೀರ ಉಕ್ಕನು, ಒರ್ವೆ ಉಕ್ಕನು, ಅದು ಬಿತ್ತಲ ಹೋಗು. ಹ್ಮ್, ಪಡ್ತಾನೆ ಇಲ್ಲ ಬಿಟ್ಟವಳೆ.
ಓ ನಿಂತೋತವ್ರೆ ಇವರೆಲ್ಲ ನೀನು. ಅತ್ತೆ ಅತ್ತೆ ಅತ್ತೆ, ಏನೇ ಮಾವನಿ ಕೇಳ್ದೇನೋ ಅವಳ ಗೀತಿನ ಊರು ಕಳ್ಸೋದಕ್ಕ? ಹ್ಞೂ ಕೇಳ್ತನಮ್ಮ, ನಿನ್ನ ತಲೆ ಮೇಲೆ ಹೊತ್ಕೊಂಡಿದ್ದೇನೋ ಅಂತಾನೆ. ಇನ್ನೊಂದು ಐದು ತಿಂಗಳಾಗ ನಾಮಕರಣ ಮಾಡ್ಬಿಡೋಣ ಅಂತ ಹೇಳ್ತಮ್ಮ. ಕಳ್ಸಲ್ಲಂತೆ. ಎತ್ತೋಟ್ಲು ಮಾತಕ್ಕಂತ ಬಂದ್ಬಿಟ್ಟು ಇಲ್ಲೇ ಇಟ್ಕೊಂಬಿಟ್ರೆ ಹಿಂಗೆ. ಅವ್ರ ಅಮ್ಮ ನೋಡು ಸುಪ್ನಾತಿ ಬಿಟ್ಬಿಟ್ಟು ಅದು ಯಾವ ಮೈಲ ಓಡ್ಬಿಟ್ಟವಳು ನೋಡತ್ತೆ. ಅವಳಿಗೆ ಕಾಸು ಕೊಟ್ಟರೆ ಒಳ್ಳೆಯವರು, ಇಲ್ಲಾಂದ್ರೆ ಕೆಟ್ಟವರು. ಹ್ಞೂ ಆ ಅಮ್ಮನ ಕಾಸು ಕೊಟ್ಟು ಕೊಟ್ಟು ಒಳ್ಳೇದು ಮಾಡ್ಕೊಳಕತ್ತದ? ನೀನು ನೋಡಿ ನೀನು ಉದ್ಯೋಗ ಅದೇನು ಹತ್ರ ಹತ್ರ ಬರ್ತಾ ಇದೆಯಾ? ಇರಲ್ಲ, ನಿನ್ಗೊಂದು ಮಾತು ಹೇಳ್ತೀನಿ. ಅವಳು ಸುಪ್ನಾತಿ ಅದೇನು ಹೇಳು.
ಇವಳು ಗೀತೆ ಆ ಸಾವಿತ್ರಿ ಜೊತೆಗಿರೋದಕ್ಕೆ ಹಿಂಗೆ ಮೆರಿತಾ ಇರೋದು. ಆ ಗೀತಿಗೂ ಸಾವಿತ್ರಿಗೂ ದೂರ ಮಾಡಿಬಿಡ್ಬೇಕು. ನಾ ಅಪ್ಪ ಹಂಗೆ ಮುಗಿಲಿರು, ಅವರಿಬ್ಬರನ್ನೂ ದೂರ ಮಾಡಿಬಿಟ್ರೆ ಇವಳು ಒಂಟಿ ಆಗ್ಬಿಡ್ತಾಳೆ. ಹ್ಞೂ, ಇವಳು ಸಾವಿತ್ರಿಕ ಎಲ್ಲರ ಬೆಂಬಲ ಅದೇ, ಮಕ್ಕಳು ಗಂಡು ಮಾವನು ಬೆಂಬಲ ಚೆನ್ನಾಗತ್ತೆ, ಅದಕ್ಕೆ ಇವಳು ಮೆರಿತಾಳೆ. ಇವಳು ಅವಳು ಒಂದಾಗ್ಬಿಟ್ಟು ನಮ್ಮನ್ನು ಹಿಂಗೆ ಆಡಿಸ್ತಾ ಇರೋದು. ಫಸ್ಟ್ ಅವರಿಬ್ಬರನ್ನೂ ದೂರ ಮಾಡಿಬಿಡ್ಬೇಕು. ದೂರ ಮಾಡಿದ್ರೆ ಆವಾಗ ಇವಳನ್ನ ನಾವು ಆಟ ಆಡಿಸ್ಬೋದು ನೋಡು. ಆಗತ್ತೆ ನಿಂತಲೆ ಗುಮ್ಮೆದ್ಲದೇ. ಓಹೋ, ನೀನು ಒಬ್ಳೇ ಬುದ್ಧಿವಂತ, ಬಾಯಿ ಮುಚ್ಚಲೈ. ಹ್ಞೂ, ಕಂಡಿದ್ದೀನಂತಕ. ಆಯ್ತು ಬಿಡಿ, ಹಬ್ಬ ಅಂಕಳಿ ಸುಮ್ಮನೆ, ಆಮೇಲೆ ಏನಾದರೂ ಮಾಡಿದ್ರೆ ಆಯ್ತು. ಅಮ್ಮ ಓ, ಯಾವಾಗ ಬಂದ್ರೆ? ಇವಾಗೆ ಬಂದ್ರಿ. ಎಲ್ಲ ನಿಮ್ಮ ಯಜಮಾನ? ನಮ್ಮ ಯಜಮಾನ ನಾಳೆ ಬರ್ತಾನೆ. ಲೇ, ಆ ಮಲ್ಲೇಶ್ ಬನ್ನಿ ಎತ್ತದ್ನು. ನಮ್ಮ ಯಜಮಾನ್ ಜೊತೆಗೆ ಅವನಮ್ಮ. ಹ್ಞೂ, ನಮ್ಮ ಯಜಮಾನ್ ಏನೇನು ಮಾಡ್ತಾನೆ ಅದೆಲ್ಲನೂ ನೋಡ್ತಾವನೆ. ಇವಾಗ ನಾನು ನಾಯಣ್ಣೆ ಕರ್ಕೊಂಬಂದು ಬಿಟ್ಬಿಟ್ಟು ನಾವು ನಾಳೆ ಬರ್ತೀರಮ್ಮ ಅಂತ ಹೇಳ್ಬಿಟ್ಟು ಹೋದ್ನು. ಒಳ್ಳೆ ಹಳ್ಳಿನವ್ರು ಸಿಕ್ಕವ್ರು ಬಿಡಮ್ಮ ನಂಗೆ. ಒಬ್ಬನ ಕೊಯ್ಯಕ್ಕ ಒಬ್ಬನು ಒಲೆಯಕ್ಕ ಸರೀಗ ಸಿಕ್ಕವ್ರು ನಂಗೆ ಹಳ್ಳಿನವ್ರು. ಹ್ಞೂ, ಇನ್ನೇನು ಹಿಂದೆ ಅತ್ತೆ ಒಂದು ನೂರು ರೂಪಾಯಿ ಅನ್ನೋನು ಒಬ್ಬನೂ ಇಲ್ಲ. ಸರೀಗ ಅವ್ರು ಇಬ್ರು ಕಂತಿಗೆ ತಕ್ಕನದ್ ಬಂತೆ ಅಂತ. ಮೋ, ಇವಾಗ ನೀ ಏನು ತಿರ್ಕೊಂಡ ತಿಂತಾ ಇದೀಯಾ? ಹಾಂ, ತಿರ್ಕೊಂಡ ಏನು ತಿಂತಾ ಇದೀಯಾ? ನಿಂಗೇನು ದುಡ್ಡು ಕಮ್ಮಿ, ಬಾಯಿ ಮುಚ್ಕೊಂಡಿರು. ಹ್ಞೂ, ಮಕ್ಕಳೇನೋ ಚೆನ್ನಾಗಿರ್ಲಿ ಅನ್ನೋದೇ ಬಿಟ್ಬಿಟ್ಟು ಕಾಸು ಕಾಸು ಅಂತ ಬಡ್ಕೊಂತಾಳೆ ಅಂಬುಜಿ. ಮೊನ್ನೆ ಬಂದವಳೆ ಐವತ್ತು ಲಕ್ಷ ಕೊಡು ಅಂತ. ಐವತ್ತು ಲಕ್ಷ? ಹ್ಞೂ, ಐವತ್ತು ಲಕ್ಷ ಕೊಡು ಅಂತ ಬಂದವಳೆ. ಸ್ನೇಹ ಅವ್ರ ಮನೆಗೂ ಹೋಗಿದ್ಲಂತೆ. ಸ್ನೇಹ ಫೋನ್ ಮಾಡಿ ಹೇಳಿದ್ಲು. ಹಾಗಂಡ್ರಲ್ಲೇ ಅಕ್ಕನ ತಂಗಿರು ಬಲೆ ಬಿತ್ತಿರ್ಗಿ ತೆಗಿತೀರಿ ನೀವು? ಹಾ ಸಾವಿತ್ರಮ್ಮ ಚೆನ್ನಾಗಿದ್ಯಮ್ಮ? ಹ್ಞೂ ಚೆನ್ನಾಗಿದ್ದೀನಮ್ಮ. ಯಾರಿಗೆ ಬಂದಿದ್ವು? ನಾನು ಒಬ್ಳೇ ಬಂದೆ. ಅಲ್ಲಿ ಹಬ್ಬಮ್ಮ ಅವರೇ ನಮ್ಮ ಅತ್ತೆ ಏನು? ಹ್ಞೂ, ಸಂಗೀತ ಅತ್ತಿಗೆ ಅವರೇ ಮಾಡ್ಕೊಂತಾರೆ, ಅದಕ್ಕೆ ನಮ್ಮ ಯಜಮಾನ್ರು ನೀನು ಹೋಗು, ನಾವು ನಾಳೆ ಬರ್ತೀನಿ ಅಂತ ಹೇಳಿದ್ರು. ಹ್ಞೂ ಸರಮ್ಮ. ಇದ್ಯಾರಿದು ಇಷ್ಟೊಂದು ಜನ ಅವರೇ ನಮ್ಮ ಮನೆಗೆ ಪಿಳ್ಳಿಗಳು? ಲೇ, ಅವಳು ಸ್ನೇಹ ಅವ್ರ ಮನೆಗೆ ಬಂದಿರೋದು. ಹ್ಞೂ, ಸ್ನೇಹ ಅವ್ರ ನೆಂಟರು. ಇವ್ ನೋಡ್ರ ಪಟಾಕಿ ಎಷ್ಟು ಚೆನ್ನಾಗಿ ನಿದ್ದತಾನಲ್ಲೇ ಅಪ್ಪಯ್ಯ. ಏ ಚಿನ್ನು ಚಿನ್ನು ಅಂತೆ ಚಿನ್ನು. ಅವನು ಯಾವ ಚಿನ್ನು ನಿಂಕ? ಎತ್ತಲೆ ಎತ್ತೆ. ಮೊನ್ನೆ ಹೋಗ್ಬೇಕು ಅಂತ ಅನ್ಕೊಂಡೆ, ಮಗುನ ಮಾತಾಡ್ಸ್ಕೊಂಬರಕ್ಕೆ ಹೋಗಕ್ಕೆ ಆಗಿಲ್ಲ ಸಾವಿತ್ರಮ್ಮ. ಇನ್ನೇನು ಇಲ್ಲೇ ಇರ್ತಾರೆ ಬಿಡಮ್ಮ, ಇನ್ನು ಹೋಗಲ್ಲ, ಮಾತಾಡ್ತಿ ಅಂತ ಬಂದಾಗೆಲ್ಲನೂ. ಅಲ್ಲೇ ತೊಟ್ಲು ಮಾತಾಕಂತ ಅಲ್ಲ ಬಂದಿರೋದು, ಅದೇನು ಇಲ್ಲೇ ಇರ್ತಾರೆ ಅಂತ ಹೇಳ್ತಾ ಇದೀಯಾ ನೀನೇ? ಯಜಮಾನಿ ಅದು ಆಗೋಗೋದು ಹಂಗಿದೆಯಾ ನೋಡಂಗಿದ್ರೆ ಏನೋ ತಿಳಿತಕ್ಕ ಅಮ್ಮ ಅವನು ಹೇಳಿದ್ನಂಕ ಹೋಗಲ್ಲ, ಐದು ತಿಂಗ್ಳಾಗ ಆ ಮಗುಕ ಈ ಮಗುಕ ಇಲ್ಲೇ ನಾಮಕರಣ ಮಾಡ್ಬಿಡ್ತೀರಿ ಹ್ಞೂ ಅಂತ ಹೇಳಿದ್ರು. ಆ ಮಗುಕ್ಕೂ ನಾಮಕರಣ ಇಲ್ಲೇ ಮಾಡ್ಬೇಕಂತ ಅದೇನು ತಿಳಿದತ್ತೇನಕ್ಕ? ನೋಡ್ದೇನಮ್ಮ ಹೆಂಗಾಡ್ತಾಳೆ. ಹಾಂ ತಡೆಯಮ್ಮ ಎತ್ಕೊಳ್ಳೋಣ ನನ್ನ ಮುದ್ದು ತಮ್ಮನ್ನ, ಎಷ್ಟು ಚೆನ್ನಾಗವನೆ. ಅಲ್ಲಿ ಅವ್ರಿಗೆ ಮಾಡಿಕ್ಕಿ ಮಾಡಿಕ್ಕಿ ಸುಸ್ತಾಗಿರ್ತೀಯ, ಹೋಗ್ರು ಅಷ್ಟೊತ್ತು ಮುಡ್ಕೋಗು. ಎತ್ಕೊಂಡಿದ್ರೆ ಆಗ್ದ ಅಲ್ಲಿ ಬಿದ್ದವನಲ್ಲ, ಬಿದ್ದಿತ್ತಾನೆ ಹೋಗು. ಏ ನಿಂಕೇನು ಬಾಧೆ, ಹೋಗಮ್ಮ ನೀನು. ಹ್ಞೂ, ಎಷ್ಟು ಚೆನ್ನಾಗವನಮ್ಮ, ನಾನು ನೋಡೇ ಇಲ್ಲ ಹುಟ್ಟಾಗಿಂದ. ಹಾಂ, ಎಷ್ಟು ಚೆನ್ನಾಗವ್ ನೋಡ, ಎಲ್ಲ ಸ್ನೇಹಿತಂಗೆ ಅವನಮ್ಮ. ಅಲ್ಲೋಡ ಅಲ್ಲೋಡ. ಏಯ್ ಚಿನಿ, ಚಿನಿ ಬಂಗಾರಿ, ಏನ್ ಬೇಕಂತ ಕೇಳಮ್ಮ ನಿಮ್ಮ ಅಕ್ಕನ ಹತ್ರ, ನಿಂಗೆ ಏನ್ ಬೇಕು ಅದೆಲ್ಲ ತಂದ್ಕೊಡ್ತೀನಿ. ಲೇ ಅಲ್ಲಿ ಮಲ್ಕ ನೀನು ಹೋಗಿ, ಏನೋ ಸುತ್ತ ಮಲ್ಕೋಗೆ. ಇವನ್ನ ಪಕ್ಕದಾಗ ಮಲ್ಸ್ಕೊಂಡೆ ಮಲ್ಕೊಂತೀನಿ, ಅವನು ನಿದ್ದೋತವನೆ. ಚಿನ್ನು ಬಂಗಾರಿಯೇ, ಇಲ್ಲ ಇಲ್ಲ ಇಲ್ಲ, ನಾನು ಬಂದಿದ್ದು ನೋಡ ಅಕ್ಕನು. ಚೆನ್ನಾಗವನಮ್ಮ, ಎಷ್ಟು ಚೆನ್ನಾಗವ್ ನೋಡಮ್ಮ ನನ್ನ ತಮ್ಮನು ಮುದ್ದುಕಂದ.
ನಮ್ಮ ಅಪ್ಪನಿಗೆ ಒಂದು ಕಚ್ಚೈನ್ ತರಬೇಕಮ್ಮ ನಾನು. ಹ್ಞೂ, ಕಚ್ಚೈನು, ಕೈಗೆ ಕೆಡಬಳೆ, ಅವ್ನು ಐದು ವರ್ಷದವರೆಗೂ ಹಾಕ್ಕೊಬೇಕು. ಎಲ್ಲ ತಕೊಂಬತ್ತೀನಿ, ಸಾಧ್ಯವಿಲ್ಲ. ಹ್ಞೂ, ದಾರಾಗ ಹೋಗೋ ಮಕ್ಕಳಿಗೆಲ್ಲ ತಂದಾಕು. ದಾರಾಗ ಹೋಗೋ ಮಗು ಯಾಕತ್ತದಮ್ಮ ಅದು? ನನ್ನ ತಮ್ಮನವನು. ನಾಮಕರಣಕ್ಕ ಏನೇನು ತರಬೇಕಮ್ಮ ನಮ್ಮ ಮಗುಕ? ಹಾಂ, ಹೆಸ್ರು ಎಷ್ಟು ಚೆನ್ನಾಗಿರೋ ಹೆಸ್ರಿಕ್ಬೇಕು ನನ್ನ ತಮ್ಮನ್ಕ. ಮುದ್ದು ಮುದ್ದಾಗ ಅವ್ನು ನೋಡು, ಬೊಮ್ಮೆ ಇದ್ದಂಗೆ. ಲೇ, ಅಲ್ಲಿ ಮಲಗಿಸ್ಬಿಟ್ಟು ಹೋಗಿ ನೀನು ವರ್ಷಕ್ಕೆ ಮಲ್ಕೋಗೆ. ಇವ್ನ ಎತ್ಕೊಂಡೋಗೆ ನಾನು ಮಲಗಿಸ್ಕೊಂತೀನಿ. ಹ್ಞೂ, ಗೀತಾ ಆಂಟಿ ಕೈಲಿ ಕೊಡಲ್ಲ, ನಾನೇ ನೋಡ್ಕೊಂತೀನಿ. ಯಾಕೆ ಎತ್ಕೊಂಡು ಹೋಗ್ಬಿಡು ಬೆಂಗ್ಳೂರ್ಕ. ಆಯ್ತು ಬಿಡು, ಎತ್ಕೊಂಡು ಹೋಗ್ತೀನಿ. ನನ್ನ ತಮ್ಮನ ನಾನು ಎತ್ಕೊಂಡು ಹೋಗ್ತೀನಿ, ಯಾರನ್ನ ಎತ್ಕೊಂಡು ಹೋಗ್ಬೇಕು? ಮುಂದುವರಿಯುವುದು.